ಚಿಕ್ಕಮಗಳೂರಿನಲ್ಲಿ ಅರಣ್ಯ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಚಿಕ್ಕಮಗಳೂರು ಮಲೆನಾಡು ಪ್ರದೇಶ, ಸಾಕಷ್ಟು ಅರಣ್ಯ ಸಂಪತ್ತನ್ನು ಹೊಂದಿರುವಂತಹ ಜಿಲ್ಲೆ. ಇಂಥ ಒಂದು ಪ್ರದೇಶದಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಅರಣ್ಯ ಇಲಾಖೆ ಏನ್ ಮಾಡ್ತಾ ಇದೆ, ಅರಣ್ಯಾಧಿಕಾರಿಗಳು ಇಲ್ಲಿ ಕಣ್ಮುಚ್ಚಿ ಕುಳಿತಿದ್ದಾರಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿದೆ. ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಇದು ಗಮನಕ್ಕೆ ಬಂದಿಲ್ವಾ? ಹುಲಿ ಸಂರಕ್ಷಣಾ ಸಂರಕ್ಷಿತ ಸಂರಕ್ಷಿತ ಅರಣ್ಯದಲ್ಲಿ ಅನಧಿಕೃತ ಚಟುವಟಿಕೆಗಳು ನಡೀತಾ ಇದೆ. ಅಕ್ರಮ ಚಟುವಟಿಕೆಯ ತಾಣ ಆಯ್ತಾ ಬಫರ್ ಝೋನ್ ಅನ್ನುವಂಥ ಅನುಮಾನಗಳು ಹುಟ್ಕೊಂಡಿದೆ. ಮರಗಳನ್ನ ಇಲ್ಲಿ ಕಡಿಯಲಾಗ್ತಾ ಇದೆ, ಮಣ್ಣು ತೆಗೆಯುವಂತ ಕಾರ್ಯಗಳನ್ನು ಕೂಡ ಅಲ್ಲಿ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಇದ್ಯಾವುದು ಕೂಡ ಅರಣ್ಯಾಧಿಕಾರಿಗಳ ಗಮನಕ್ಕೆ ಬರ್ತಾ ಇಲ್ವಾ? ಅಥವಾ ಗಮನಕ್ಕೆ ಬಂದು ಅವರ ಒಂದು ನೇತೃತ್ವದಲ್ಲಿ ಇದೆಲ್ಲವೂ ಕೂಡ ನಡೀತಾ ಇದೆ ಅನ್ನುವಂಥ ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಭದ್ರಾ ಹುಲಿ ಸಂರಕ್ಷಿತ ಅರಣ್ಯ ಸೂಕ್ಷ್ಮ ಪ್ರದೇಶ, ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಚಟುವಟಿಕೆಗೆ ಅವಕಾಶ ಇರೋದಿಲ್ಲ. ಇಲ್ಲಿ ಅರಣ್ಯಕ್ಕೆ ಹೊಂದಿಕೊಂಡಂತೆ ಇರುವಂತಹ ಖಾಸಗಿ ಜಮೀನು, ಬಫರ್ ಝೋನ್ ವ್ಯಾಪ್ತಿಗೆ ಈ ಖಾಸಗಿ ಜಮೀನು ಬರುತ್ತೆ. ರೆಸಾರ್ಟ್ ನಿರ್ಮಾಣಕ್ಕೆ ಮಣ್ಣನ್ನು ತೆಗೆಯಲಾಗ್ತಾ ಇದೆ, ಮರ ತೆಗೆಯುವಂತ ಕಾರ್ಯವನ್ನು ಕೂಡ ಅಲ್ಲಿ ನಡೆಸಿದ್ದಾರೆ. ಅರಣ್ಯ ಚೆಕ್ ಪೋಸ್ಟ್ ಒಳಭಾಗದಲ್ಲಿರುವಂತಹ ಖಾಸಗಿ ಎಸ್ಟೇಟ್ನಲ್ಲಿ ಸರ್ವೆ ನಂಬರ್ ನಲವತ್ತೈದರಲ್ಲಿರುವಂತಹ ಖಾಸಗಿ ಜಮೀನಿದು. ವಿರೂಪಾಕ್ಷ ಖಾನ್ ಎಸ್ಟೇಟ್ನಲ್ಲಿ ಅನಧಿಕೃತ ಚಟುವಟಿಕೆ ನಡೀತಾ ಇದೆ. ನಲವತ್ತಾರರ ಸರ್ವೆ ನಂಬರ್ನಲ್ಲಿ ಭದ್ರಾ ಹುಲಿ ಸಂರಕ್ಷಿತ ಅರಣ್ಯ ಪ್ರಭಾವಿ ಮುಖಂಡರಿಂದ ಇಲ್ಲಿ ಚಟುವಟಿಕೆಗಳು, ಎಲ್ಲ ಚಟುವಟಿಕೆಗಳು ಕೂಡ ನಡೀತಾ ಇದೆಯಾ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದೆ. ಅರಣ್ಯದಲ್ಲಿ ಜನರು ಓಡಾಡಿದ್ರೇನೆ ಕೇಸ್ ಹಾಕ್ತಾರೆ. ನಿಗದಿತ ಸಮಯದಲ್ಲಿ ಮಾತ್ರ ಚೆಕ್ ಪೋಸ್ಟ್ಗೆ ಎಂಟ್ರಿ ಕೊಡೋದಕ್ಕೆ ಅವಕಾಶ ಇದೆ. ಸಣ್ಣ ಕೃಷಿಕರಿಗೆ ಕಿರುಕುಳವನ್ನ ನೀಡ್ತಾರೆ ಇಲ್ಲಿನ ಅರಣ್ಯ ಅಧಿಕಾರಿಗಳು, ಅರಣ್ಯ ಇಲಾಖೆ. ಆದ್ರೆ ಬಲಾಢ್ಯರು ರಸ್ತೆಗೆ ಮರ ತಂದಿಟ್ರು ಕೂಡ ಏನು ಮಾತಾ ಮಾಡೋದಿಲ್ಲ, ಗಪ್ಚುಪ್. ಮಣ್ಣು ತೆಗೆದ್ರೂ ಕೂಡ ಸೈಲೆಂಟ್ ಆಗಿದೆ ಅರಣ್ಯ ಇಲಾಖೆ.
ಭದ್ರಾ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವಂತಹ ಖಾಸಗಿ ಜಾಗದಲ್ಲಿ ಅರಣ್ಯ ಇಲಾಖೆಯ ನಿಯಮಗಳನ್ನ ಗಾಳಿಗೆ ತೂರಿ ಮರಗಳನ್ನ ಹಾಗೇನೆ ಆ ಮಣ್ಣನ್ನು ಕೂಡ ತೆಗೆಯುವಂತ ಪ್ರಕ್ರಿಯೆ ನಡೀತಾ ಇರುವಂತದ್ದು. ಇದು ಚಿಕ್ಕಮಗಳೂರಿನ ಚಿಕ್ಕಮಗಳೂರು ತಾಲೂಕಿನ ಕೆಮ್ಮಣ್ಗುಂಡಿಗೆ ಸಾಗುವಂತ ತಂಡಿಗೆ ಬೈಲು ಅರಣ್ಯ ಪ್ರದೇಶ ಚೆಕ್ ಪೋಸ್ಟ್ ವ್ಯಾಪ್ತಿಯಾಗಿರುವಂತದ್ದು. ಈ ಪ್ರದೇಶದ ಒಂದು ಚೆಕ್ ಪೋಸ್ಟ್ ಏನಿದೆ, ಆ ಚೆಕ್ ಪೋಸ್ಟ್ ನ ಒಳಗೆ ಯಾರೇ ಕೂಡ ಪ್ರವೇಶ ಮಾಡಬೇಕಾದ್ರೂ ಕೂಡ, ಅಂದ್ರೆ ಇಲ್ಲಿಂದ ಕೆಮ್ಮಣ್ಗುಂಡಿಗೆ ಸಾಗುವಂತ ರಸ್ತೆ ಪಿಡಬ್ಲ್ಯೂ ಡಿ ರಸ್ತೆ ಇರುವಂತದ್ದು. ಇಲ್ಲಿಂದ ಕೆಮ್ಮಣ್ಗುಂಡಿಗೆ ಸಾಗುವಂತ ಪ್ರವಾಸಿಗರು ಒಂದು ಅರಣ್ಯ ಇಲಾಖೆಯ ಅನುಮತಿಯನ್ನು ಪಡೆದು ತದನಂತರ ಇಲ್ಲಿಂದ ಕೆಮ್ಮಣ್ಗುಂಡಿಗೆ ತೆರಳಬೇಕಾಗಿರುವಂತದ್ದು. ಹಾಗೇನೆ ಈ ಪಿಡಬ್ಲ್ಯೂ ಡಿ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕಾದ್ರೆ ಅರಣ್ಯ ಇಲಾಖೆಯ ಅನುಮತಿಯು ಕೂಡ ಬೇಕಾಗಿರುವಂತದ್ದು. ಇದೇ ಜಾಗ ಏನಿದೆ ಇದು ಖಾಸಗಿ ಅವರಿಗೆ ಸೇರಿರುವಂತಹ ಜಾಗ ಆಗಿರುವಂತದ್ದು. ಅದು ಕೂಡ ರಾಜಕೀಯ ರಾಜಕಾರಣದಲ್ಲಿ ಪ್ರಭಾವಿಯಾಗಿರುವಂತಹ ಒಂದು ಪ್ರಭಾವಿ ರಾಜಕೀಯ ಮುಖಂಡರಿಗೆ ಸೇರಿರುವಂತ ಜಾಗ ಇದಾಗಿರುವಂತದ್ದು. ಈ ಜಾಗ ಏನಿದೆ ಅದು ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವಂತ ಜಾಗ ಆಗಿರುವಂತದ್ದು, ಬಫರ್ ಝೋನಿಗೆ ಒಳಪಡುವಂತ ಜಾಗ ಆಗಿರುವಂತದ್ದು. ಯಾರೇ ಬಡ ವ್ಯಕ್ತಿಗಳು ಅರಣ್ಯ ಇಲಾಖೆಯ ನಿಯಮಗಳನ್ನ ಗಾಳಿಗೆ ತೂರಿದ್ರೆ ತಕ್ಷಣ ಅವರ ಮೇಲೆ ಕೇಸನ್ನು ಹಾಕುವಂತ ಅರಣ್ಯ ಇಲಾಖೆ ಇಲ್ಲಿ ಸಾಕಷ್ಟು ಒಂದು ನಿಯಮಗಳನ್ನು ಕೂಡ ಗಾಳಿಗೆ ತೂರಿರುವಂತದ್ದು. ಸಿಲ್ವರ್ ಮರ ಖಾಸಗಿ ಜಮೀನಿನ ಒಡೆತನದಲ್ಲಿದ್ರೂ ಕೂಡ ಆ ಮರಗಳನ್ನ ಈಗಾಗಲೇ ತೆಗೆಯಲಾಗಿರುವಂತಹ ಪ್ರಕ್ರಿಯೆ ಕೂಡ ನಡೀತಾ ಇರುವಂತದ್ದು. ಹಾಗೇನೆ ಮಣ್ಣನ್ನು ಕೂಡ ಬೇಕಾಬಿಟ್ಟಿಯಾಗಿ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಹೊಂದಿಕೊಂಡಿರುವಂತಹ, ಅದರಲ್ಲೂ ಕೂಡ ಬಫರ್ ಝೋನಿಗೆ ವ್ಯಾಪ್ತಿಗೆ ಒಳಪಡುವಂತಹ ಜಾಗದಲ್ಲಿ ಮಣ್ಣನ್ನು ಕೂಡ ಬೇಕಾಬಿಟ್ಟಿಯಾಗಿ ತೆಗೆದಿರುವಂತಹ ದೃಶ್ಯಗಳನ್ನು ಕೂಡ ಕಾಣಬಹುದಾಗಿರುವಂತದ್ದು. ಇದು ಕಾಂಗ್ರೆಸ್ನ ರಾಜಕೀಯ ಒಂದು ಪ್ರಭಾವಿ ಮುಖಂಡರಿಗೆ ಸೇರಿರುವಂತಹ ಜಾಗ ಇದಾಗಿರುವಂತದ್ದು. ಈ ಜಾಗದಲ್ಲಿ ಒಂದು ಸಾಕಷ್ಟು ಅನಧಿಕೃತವಾದಂತಹ ಚಟುವಟಿಕೆಗಳು ಕೂಡ ನಡೀತಾ ಇರುವಂತದ್ದು. ಇದು ಪರಿಸರವಾದಿಗಳ ಒಂದು ಆಕ್ರೋಶಕ್ಕೂ ಮತ್ತು ಆಕ್ಷೇಪಕ್ಕೂ ಕೂಡ ಕಾರಣವಾಗಿರುವಂತದ್ದು. ವಾಣಿಜ್ಯ ಉದ್ದೇಶಕ್ಕೆ ಈ ಜಾಗವನ್ನು ಕೂಡ ಬಳಕೆ ಮಾಡಲಾಗ್ತಾ ಇರುವಂತದ್ದು. ಆದ್ರೆ ಒಂದು ಮನೆ ಕಟ್ಟಲಿಕ್ಕೆ ಯಾವುದೇ ರೀತಿ ಅಭ್ಯಂತರ ಇರಲ್ಲ. ಆದ್ರೆ ವಾಣಿಜ್ಯ ಉದ್ದೇಶಗಳಿಗೆ ಬಳಕೆ ಮಾಡಿದ್ರೆ ಅದು ಭದ್ರಾ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶದ ನಿಯಮಗಳನ್ನ ಉಲ್ಲಂಘನೆ ಮಾಡದಂತಾಗುತ್ತೆ. ಇಷ್ಟೆಲ್ಲಾ ಅನಧಿಕೃತ ಚಟುವಟಿಕೆಗಳು ಕೂಡ ನಡೀತಾ ಇದ್ರು ಕೂಡ ಅದು ಕೂಡ ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಕಣ್ಣೆದುರೇ ಈ ರೀತಿಯ ಕೃತ್ಯಗಳು ನಡೀತಾ ಇದ್ರು ಕೂಡ ಅರಣ್ಯ ಇಲಾಖೆ ಯಾವುದೇ ರೀತಿಯ ಕ್ರಮಗಳನ್ನು ಕೂಡ ತೆಗೆದುಕೊಳ್ತಾ ಇಲ್ಲ. ಪಿಡಬ್ಲ್ಯೂಡಿ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕಾದ್ರೆ ಅರಣ್ಯ ಇಲಾಖೆ ಅನುಮತಿ ಬೇಕು. ಆದ್ರೆ ಇಲ್ಲಿ ಅನುಮತಿಯನ್ನು ಕೊಡದಲೇ ರಸ್ತೆಯು ಕೂಡ ಅಭಿವೃದ್ಧಿ ಆಗಿಲ್ಲ. ಆದ್ರೆ ಖಾಸಗಿ ಒಡೆತನದಲ್ಲಿ ಅಂದ್ರೆ ಬಫರ್ ಝೋನ್ ನ ವ್ಯಾಪ್ತಿಗೆ ಒಳಪಡುವಂತದ್ದು, ಚೆಕ್ ಪೋಸ್ಟ್ ಅಲ್ಲಿ ಹೊಂದಿಕೊಂಡಿರುವಂತಹ ಜಾಗದ ಪಕ್ಕದಲ್ಲೇ ಈ ರೀತಿಯ ಚಟುವಟಿಕೆಗಳು ನಡೀತಾ ಇದ್ರು ಕೂಡ ಕೂಡ ಅರಣ್ಯ ಇಲಾಖೆ ಯಾವುದೇ ಕ್ರಮವನ್ನು ಕೂಡ ಕೈಗೊಳ್ತಾ ಇಲ್ಲ ಅನ್ನೋದು ಪರಿಸರವಾದಿಗಳ ಒಂದು ತೀವ್ರವಾದಂತಹ ಆಕ್ಷೇಪಕ್ಕೆ ಕಾರಣವಾಗಿರುವಂತದ್ದು. ಇನ್ನಾದ್ರೂ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡಬೇಕಾಗಿರುವಂತದ್ದು. ಚಿಕ್ಕಮಗಳೂರಿನ ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.